Rate eight ಹೇಳಿದಕ್ಕ? Rate ಅರವತ್ತು ಸಾವಿರ.
ಹಾ ಹಾ
ರೇಟ್ ಅರವತ್ತು ಸಾವಿರ.
ಮೂವತ್ತ
ಏ ಮೂವತ್ತರ ಬರಲ್ಲ.
ಇಪ್ಪತ್ತೆಂಟು ಇಪ್ಪತ್ತೈದು ಮೂವತ್ತೈದು ಫೈನಲ್.
ಹಾ, ಮೂವತ್ತೈದು ಫೈನಲ್ ಕೊಡ್ದಾನ.
ಈಗ ದಾರಿಗೆ ಬಂದ ನೋಡ್ರಿ ಕರೆಕ್ಟ್ ಮೂವತ್ತೈದು ಅಂತಂದ್ರೆ. ನಮ್ ನಮ್ಮ ಸಬ್ಸ್ಕ್ರೈಬರ್ ಯಾರು ಫೋನ್ ಮಾಡ್ಯಾರ?
ಮಾಡ್ಯಾರ ಮಾಲಕ್ರು, ಮಾಡ್ಯಾರ.
ಕೆರೂರು ಸಂತೆಗಾಗಿರ್ಬೋದು.
ಎಲ್ಲಾ ಸಂತ್ಯಾರ ಹೋದಾರ ಬೆಟ್ಟ ಆಗಿರ್ತಾರ, ಕೇಳ್ತಾರ, ಮತ್ತ ಫೋನ್ ಮಾಡ್ಕೊಂಡು ಹೋಗ್ಯಾರ.
ಮತ್ತೆ ಇದ ಖುಷಿಗೆ ನನಗೇನಾರ ಒಂದ್ ಮರಿ ಗಿಫ್ಟ್ ಆಗಿ ಕೊಡ್ತೀಯ?
ಫ್ರೀ ಕೊಡ್ತೀನಿ.
ಒಳ್ಳೆ ಸೈಜ್. ನಮಸ್ಕಾರ ರೀ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿನಿ. ಇವತ್ತ ನಾವು ಬಂದಿದ್ದ ಮುಧೋಳು ಕುರಿ ಸಂತೆಗೆ. ಪ್ರತಿ ಶುಕ್ರವಾರ ಈ ಸಂತೆ ಇರುತ್ತ. ಬೆಳಗಿನ ಜಾವ ಐದು ಗಂಟೆಲಿಂದ ಹಿಡ್ಕೊಂಡು ಮಧ್ಯಾಹ್ನ ಒಂದು ಗಂಟೆವರೆಗೂ ಇದು ಸಂತೆ ಇರುತ್ತ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. Support ಮಾಡಿರಿ ನಿಮ್ಮ ಬ್ರದರ್ಗೆ. ಬರ್ರಿ ನೋಡೋಣ ಅಂತ ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದವ ಅಂತಂದು ಹೇಳಿ. ಯಾಕಂದ್ರೆ ಆಫ್ಟರ್ ಒನ್ ಮಂತ್ ನಾ ಬಂದೀನಿ ಮುಧೋಳ್ ಮಾರ್ಕೆಟ್ಗೆ. ಕವರ್ ಮಾಡೋಣ ಬರ್ರಿ, ಏನೇನು ರೇಟ್ ನಡೆದಾವ. ಆಲ್ಮೋಸ್ಟ್ ದೊಡ್ಡ ಟಗರ್ ಮರಿದ ವಿಡಿಯೋ ಮಾಡ್ತೀನಿ ನಾನು. ಎರಡು ಹಲ್ಲಿಂದ ಆಗಿರ್ಬೋದು ಅಥವಾ ನಾಲ್ಕು ಹಲ್ಲ, ಆರು ಹಲ್ಲೆ, ಎಂಟು ಹಲ್ಲಿಂದ. ಅದು ಬಿಟ್ಟರೆ ನಾನು ನಿಮಗೆ ವಿಡಿಯೋ ಮಾಡೋದು ಸಣ್ಣದ ಮರಿದ ಜವಾರಿ ಮರಿ, ಪ್ಯೂರ್ ಜವಾರಿ ಮರಿದು ವಿಡಿಯೋ ಮಾಡಿ ತೋರಿಸ್ತೀನಿ ಏನು ರೇಟ್ ನಡೆದಾವ ಅಂತಂದು ಹೇಳಿ. ಸರಿನಾ? ಬರ್ರಿ ಒಳಗಡೆ ಹೋಗೋಣ. ಮರಿ ನೋಡ್ರಿ ಹೆಂಗೈತಿ, ನಾಲ್ಕಲ್ ಮರಿ ಇದು. ಮೂವತ್ತೈದು ಸಾವಿರ ರೂಪಾಯಿ ಹೇಳತ್ತಾರ ಅವ್ರ ವ್ಯಾಪಾರ. ಒಳ್ಳೆ ಆಡಿಸುವಂಥ ಮರಿ ನೋಡ್ರಿ, ನಾಲ್ಕಲ್ ಮರಿ. ನಮಸ್ಕಾರ ಅಣ್ಣ. ವ್ಯಾಪಾರ ಏನು ಹೇಳಿಪ್ಪ ಸೌಕರ? ವ್ಯಾಪಾರ ಏನು ಹೇಳಿ? ವ್ಯಾಪಾರ
ರೇಟ್ ಏಟ್ ಹೇಳಿದಕ್ಕ? ರೇಟ್ ಅರವತ್ತು ಸಾವಿರ.
ಹಾ ಹಾ
ರೇಟ್ ಅರವತ್ತು ಸಾವಿರ.
ಮೂವತ್ತ
ಏ ಮೂವತ್ತರ ಬರಲ್ಲ.
ಇಪ್ಪತ್ತೆಂಟು ಇಪ್ಪತ್ತೈದು ಮೂವತ್ತೈದು ಫೈನಲ್.
ಹಾ, ಮೂವತ್ತೈದು ಫೈನಲ್ ಕೊಡ್ದಾನ.
ಈಗ ದಾರಿಗೆ ಬಂದ ನೋಡ್ರಿ ಕರೆಕ್ಟ್ ಮೂವತ್ತೈದು ಅಂತಂದ್ರೆ. ಸೌಕರ ಎಷ್ಟು ಮರಿ ಇದೆ?
ಯಾರು
ಎರಡಲ್ಲ. ಏನು ಹೇಳಿ ವ್ಯಾಪಾರ? ಹಾ ಮೂವತ್ತೈದು. ಸೌಕರ ನಿಮ್ದೆ ಎಷ್ಟು ಹೇಳಿ, ಏನು ಹೇಳಿ ವ್ಯಾಪಾರ? ಎಷ್ಟಕ್ಕೆ ಕೇಳ ಹೊಂಟಾರ? ಇಪ್ಪತ್ತ
ಐದ ಇಪ್ಪತ್ತು.
ಇಪ್ಪತ್ತೈದು ಇಪ್ಪತ್ತಾರಕ್ಕೆ. ನಿಮ್ದಣ್ಣ ನಾಲ್ಕಲ್ಲ. ಏನು ಹೇಳತ್ತಾರ ವ್ಯಾಪಾರ? ಮೂವತ್ತೈದು. ಎಲ್ಲ ಮೂವತ್ತೈದ. ಎಷ್ಟಕ್ಕೆ ಕೇಳ ಹೊಂಟಾರ ನೀ? ಮೂವತ್ತ ಇಪ್ಪತ್ತ್ಮೂರು. ಅಣ್ಣ ನಿಮ್ದ
ನಾಲ್ಕಲ್ರಿ.
ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ?
ನಾಲ್ಕು.
ವ್ಯಾಪಾರ ಏನು ಹೇಳಿ? ರೇಟ್ ರೇಟ ನಲ್ವತ್ತು ರೀ.
ನಲ್ವತ್ತು ರೀ.
ಎಷ್ಟು ಕೇಳ ಹೊಂಟಾರ್ರಿ? ಮೂವತ್ತು. ಕಣ ಸೊಕರ್ ನಿಮ್ದು ನಾಲ್ಕಲ್ಲ.
ಹಾಕಲ್ರಿ.
ನಿಮ್ದು ವ್ಯಾಪಾರ ಮೂವತ್ತೆಂಟು.
ಮೂವತ್ತೆಂಟು ರೀ.
ಒಳ್ಳೆ ಸೈಜ್ ಮರಿ ಅದಾವ ನೋಡ್ರಿ ಮುಧೋಳ್ದಾಗ. ಎಲ್ಲ ಎರಡಲ್ಲ ನಾಲ್ಕಲ್ಲ, ಭಾರಿ ಸೈಜ್ ಬಂದವು ಮರಿ ನೋಡ್ರಿ. ಒಳ್ಳೆ ಸೈಜ್ ಐತಿ, ಆದ್ರ ನಲ್ವತ್ತರ ಮ್ಯಾಗ ಹೇಳತ್ತಾನ, ನಲ್ವತ್ತರ ಒಳಗೆ ಕೊಡುವಲ್ಲ. ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು ಮಟ್ಟ ಕೇಳಿದ್ರೆ ಕೊಡುವಲ್ಲ. ಆರಲ್ಲಿ ಸೈಜ್ ನೋಡ್ರಿ, ಮೂವತ್ತೆಂಟು ಹೇಳತ್ತಾರ. ಇದೇ ಐತಿ ನೋಡ್ರಿ, ಫುಲ್ ಹಿಂಗೈತಿ ನೋಡ್ರಿ, ಹೆವಿ ಸೈಜ್ ಐತಿ. ನಮಸ್ಕಾರ ಅಣ್ಣ.
ಓ ನಮಸ್ಕಾರ ರೀ.
ಏ ಮಾತಾಡ್ಸವಲ್ರಲ್ಲ ಅಣ್ಣ?
ಏ ನೋಡಿಲ್ಲಣ್ಣ, ನೋಡಿದ್ರೆ ಅಯ್ಯಯ್ಯೋ ಕಂಡ್ರ ನಾ ಬಿಟ್ಟೋಗೋಣ.
ನೋಡಿಲ್ಲ. ಆರಾಮದಿರಿ? ಆರಾಮದಿರಿ?
ಆರಾಮ.
ಎಷ್ಟಲ್ರಿ ಅದು? ಎಷ್ಟಲ್ಲಾಗೈತಿ? ಮರಿ ಕುರಿನಾ?
ಹಾಲು ಹಚ್ಚಿಲ್ರಿ.
ಅಲ್ಲ ಹಚ್ಚಿಲ್ಲ. ಏನಾಯ್ತ ವ್ಯಾಪಾರ?
ವ್ಯಾಪಾರ ಮುಗ್ದತ್ರಿ ಅದೀಗ.
ಮುಗ್ದೈತನ್ರ?
ಒಂದ್ ಲೀಟ್ರ್ ಉಳ್ದೈತಿ ಅದು.
ಮುಗಿದಿಲ್ಲ ಅಲ್ರಿ ಇನ್ನ.
ಇನ್ನೂ ಮುಗ್ದಿಲ್ಲ.
ಇನ್ನು ನಡ್ದತ್ರಿ ಅದ.
ಹುಡುಗ ಮೂವತ್ತೆರಡು ಹೇಳಕತ್ತಾರ್ರಿ, ಅವ್ರ ಇಪ್ಪತ್ನಾಲ್ಕಕ್ಕೆ ಕೇಳಕತ್ತಾರ.
ಇಪ್ಪತ್ನಾಲ್ಕಕ್ಕೆ ಕೇಳತ್ತಾರ ನೋಡ್ರಿ. ಮರಿ ಕುರಿ ಹಾಲಲ್ಲ ಮರಿ? ಹಾಂ, ಹಾಲು ಮಾಡೈತೆ ಎರಡಲ್ಲ.
ಅಲ್ಲಿ ಮಾಡೈತಿ.
ಏನು ಹೇಳಿ ವ್ಯಾಪಾರ? ಹಾಂ, ವ್ಯಾಪಾರ ಏನು ಹೇಳಿ ಸೌಕಾರ?
ಮೂವತ್ತಾರು.
ಮೂವತ್ತಾರು. ಎಷ್ಟು ಕೇಳ ಹೊಂಟಾರ?
ಇಪ್ಪತ್ತೆರಡು.
ಇಪ್ಪತ್ತೆರಡಕ್ಕೆ ಕೇಳ ಹೊಂಟಾರ. ಆಗೈತ್ರಿ ವ್ಯಾಪಾರ?
ವ್ಯಾಪಾರ
ಎಷ್ಟಕ್ಕೆ ರೀ?
ಇದು ಇಪ್ಪತ್ತೆರಡಕ್ಕೆ.
ಇಪ್ಪತ್ತೆರಡು ಸಾವಿರ ರೂಪಾಯಿಗೆ ವ್ಯಾಪಾರ ಆಗೈತೆ ನೋಡ್ರಿ. ಮರಿ ನೋಡ್ರಿ ಹೆಂಗೈತಿ, ಕಮೆಂಟ್ ಮಾಡ್ರಿ ನಂಗೆ.
ಹಾಲಲ್ಲಿ ಮರಿ ಅಲ್ಲಣ್ಣ, ಎರಡಲ್ಲ. ಈಗ ನೋಡ್ರಿ ಕರೆಕ್ಟ್ ಕಾಣತ್ ನೋಡ್ರಿ, ಸೈಜ್ ನೋಡ್ರಿ ಹೆಂಗೈತಿ. ಗಡ್ಡ್ಯಾಗ ಕಣ್ಣಾಗ ಕಲರ್ ಒಂದು ಸ್ವಲ್ಪ black and white and brownish ಐತಿ ಒಂದು ಸ್ವಲ್ಪ ಪ್ಯಾಚಸ್. ಒಳ್ಳೆ ಸೈಜ್ ನೋಡ್ರಿ. ಮರಿ ನೋಡ್ರಿ ಹೆಂಗೈತಿ.
ಮೂವತ್ತೊಂದು ಸಾವಿರ ಅದ, ಮೂವತ್ತೊಂದು ಸಾವಿರ. ಅಲ್ಲಿ ಏನಂದ್ರೆ ಕೊಡ್ತೀನೋ ಇದು ಅದ ಮೂವತ್ತಾರ ಅಲ್ಲಾಗ ಹಂಗ ಐತಿ ನೋಡದ, ಐದೈತಿ. ಅಲ್ಲಿ ಕಲ್ ಕೊಡ್ದ ನನಗ ಪಾಪ.
ಎಷ್ಟಲ್ರಿ ಅದ?
ಅರಲ್ಲಿ ಇರ್ಬೇಕು.
ಆರಲ್ಲ ರೀ. ಏನು ಹೇಳಿರಿ ವ್ಯಾಪಾರ?
ಇದಕ್ಕ ನಲ್ವತ್ತೆರಡು ಹೇಳೋರು.
ನಲ್ವತ್ತೆರಡು ಸಾವಿರ. ಹಾಲಲ್ಲ ಮರಿ ನೋಡ್ರಿ. ಎರಡಲ್ಲ ಹಾಲಲ್ಲ? ಹಾಲಲ್ಲಲ್ಲ. ಏನು ಹೇಳಿರಿ ವ್ಯಾಪಾರ?
ರೇಟ ಮೂವತ್ತೈದು ಮೂವತ್ತು
ಮೂವತ್ತ ಮೂವತ್ತ ಕೊಡುದೆ ಎಷ್ಟು ಕೇಳ ಹೊಂಟಾರ?
ರೇಟ್ ಕೊಡುದ
ಎಷ್ಟು ಕೇಳ ಹೊಂಟಾರ?
ಇದು ಇಪ್ಪತ್ತೆಂಟು ಕೇಳತ್ತ.
ಇಪ್ಪತ್ತೈದಕ್ಕೆ ಕೇಳತ್ತಾರ ನೋಡ್ರಿ ಮರಿ. ಸ್ವಲ್ಪ ತಿರ್ಗಿಸಲ್ಲ ಮರಿ, ಕಟ್ಲಾ ಮರಿ, ಒಳ್ಳೆ ಸೈಜ್. ಆರಲ್ಲಿ ಮರಿ ಅಂತ ನೋಡ್ರಿ ಇದು. ಏನು ಹೇಳಿ ಅಣ್ಣ ವ್ಯಾಪಾರ?
ವ್ಯಾಪಾರ ಅಣ್ಣ ಇದಕ್ಕೆ ನಲ್ವತ್ತೈದು.
ನಲ್ವತ್ತೈದು. ಎಷ್ಟಕ್ಕೆ ಕೇಳ ಹೊಂಟಾರ್ರಿ?
ಇದು ಇಪ್ಪತ್ತೆಂಟರ ಮಟ್ಟ ಕೇಳ.
ಇಪ್ಪತ್ತೆಂಟರ ಮಟ್ಟ ಕೇಳತ್ತಾರ. ನಿಮ್ದು ಎಕ್ಸೆಪ್ಟೇಷನ್ ಎಷ್ಟಕ್ಕೆ ಕೊಡ್ಬೇಕಂತ?
ಮ್ಯಾಗ ಬಂದ್ರೆ
ಮೂವತ್ತರ ಬಂದ್ ಮೂವತ್ತರ ಮ್ಯಾಗ ಬಂತಂದ್ರೆ ಕೊಡ್ತೀರಿ. ಎಷ್ಟಲ್ಲ ಅಣ್ಣ ಅದೇ? ಹಾಲಲ್ಲ ಮರಿ ಕುರಿ ಹಾಲಲ್ಲ. ಏನು ಹೇಳಿರಿ ವ್ಯಾಪಾರ?
ವ್ಯಾಪಾರ ಹೇಳ್ಬೇಕಾ? ಇದಕ್ಕೆ ಮೂವತ್ತೈದು
ಮೂವತ್ತೈದು. ಎಷ್ಟಕ್ಕೆ ಕೇಳ ಹೊಂಟಾರ್ರಿ? ಎಷ್ಟಕ್ಕೆ ಕೇಳಿ ಹೊಂಟಾರ?
ಹಂಗ್ರಿ.
ಎಷ್ಟಕ್ಕೆ ಕೇಳಿ ಹೊಂಟಾರ?
ಇದನ್ನ ಇದನ್ನೇ ಮೂವತ್ತ ಮೂವತ್ತೆರಡಕ್ಕ.
ಹಾ ಮೂವತ್ ನೀ ರೇಟ ಮೂವತ್ತೈದು ಹೇಳಿ, ಎಷ್ಟಕ್ಕೆ ಕೇಳಿ ಹೋಗ್ತಾ ಇದಾರ?
ಹಾ, ಮೂವತ್ತ ಮೂವತ್ತೆರಡಕ್ಕ.
ಮೂವತ್ತ ಅಥವಾ ಮೂವತ್ತೆರಡಕ್ಕೆ ಕೇಳ ಹೊಂಟಾರ. ಅಚ್ಚ ಅಚ್ಚ ಅಚ್ಚ.
ಹ್ಮ್ ಈಗ ಚೆನ್ನಾಗಿ ಕಾಣತ್ ನೋಡ್ರಿ ಮರಿ. ಹಾಲಲ್ಲಿ ಮರಿ ಅಲ್ಲ, ಮರಿ ಕುರಿ. ಇಲ್ಲೇ ಐತ್ ನೋಡ್ರಿ ಮರಿ, ಫಸ್ಟ್ ಕ್ಲಾಸ್ ಮರಿ ಐತಿದ.
ನಾಲ್ಕಲ್ ಮರಿ ಅದ.
ಒಳ್ ನಾಲ್ಕಲ್ ಮರಿ ಅಂತಿದೆ. ಹಲ್ಲಾಕ್ ತೋರ್ಸಣ. ಗಡ್ಡ್ಯಾಗ ನೋಡ್ರಿ ಎಷ್ಟ್ ಚಂದ ಐತಿ. ನಾಲ್ಕಲ್ ಮರಿ ಕರೆಕ್ಟ್. ಗಡ್ಡ್ಯಾಗ ಭಾರಿ ಐತಿ ನೋಡ್ರಿ. ಹೈಟ್ ಲೆಂತ್ ಸ್ವಲ್ಪ ಮಾರಿ ಒಂದ್ ಸ್ವಲ್ಪ ಭಾಳ ಭಾರಿ ದೊಡ್ಡ ದಪ್ಪ ಐತಿ. ಏನಣ್ಣ ನಿನ್ನ ಹೆಸರ?
ನನ್ನ ಹೆಸರು ವಿಠಲ್ ಧರ್ಮಟ್ಟಿ.
ವಿಠ್ಠಲ ಧರ್ಮಟ್ಟಿ.
ಧರ್ಮಟ್ಟಿ.
ಹೆಂಗ್ ಕಾಂಟ್ಯಾಕ್ಟ್ ಮಾಡ್ಕೊಂಡಿ?
ಏನಣ್ಣ?
ಎಲ್ಲಿಗೆ ಮಾರಿದಿದ್ದ ಮರಿ?
ಚಳಕೆರಿ ಚಳಕೆರಿ.
ಚಳಗೇರಿ. ಹೆಂಗ್ ಕಾಂಟ್ಯಾಕ್ಟ್ ಆದ್ರ ನಿಮಗೆ?
ಏನ?
ಪಾರ್ಟಿ ಇಲ್ಲೇ ಅದಾರ ಅಥವಾ ಕಳಿಸ್ಬೇಕಾ?
ಏ ಇಲ್ಲೇ ಅದಾರಣ್ಣ.
ಇಲ್ಲೇ ಅದಾರ. ಎಷ್ಟಕ್ಕೆ ವ್ಯಾಪಾರ ಆತರಿ?
ಇದು ಮೂವತ್ತೆರಡಕ್ಕೆ ಐದಣ್ಣ.
ಮೂವತ್ತೆರಡಕ್ಕ. ನೀವೇನ್ ಹೇಳಿದ್ರಿ ರೇಟ್?
ರೇಟು ನಾವು ಮೂವತ್ತೆಂಟು ಹೇಳಿದ್ವಿ.
ಮೂವತ್ತೆಂಟು ಹೇಳಿದ್ರಿ, ಮೂವತ್ತೆರಡಕ್ಕ ವ್ಯಾಪಾರ ಆಗೈತಿ.
ಮೂವತ್ತೆರಡಕ್ಕೆ ವ್ಯಾಪಾರ.
ಹೆವಿ ಸೈಜ್ ಐತಿ ನೋಡ್ರಿ, ಹೈಟ್ ಲೆಂತ್ ಭಾರಿ ಐತಿ ನೋಡ್ರಿ. ಇದ್ರ ಜೊತೆ ಇದು ಕೂಡ ವ್ಯಾಪಾರ ಆಗೈತಂತ. ಇದೇ ಎಷ್ಟಕ್ಕೆ ವ್ಯಾಪಾರ ಆಗೈತಪ್ಪ?
ಇದು ಮೂವತ್ತೆಂಟಕ್ಕೆ ಆಗಿದೆ ಅಣ್ಣ.
ಮೂವತ್ತ ಮೂವತ್ತೆಂಟು.
ಎಂಟಕ್ಕೆ.
ಇದು ಎಲ್ಲೇ ಚಳಗೇರಿನ?
ಇದು ದಾವಣಗೆರೆಗೆ.
ದಾವಣಗೆರೆಗೆ ಆಗೈತಿ.
ದಾವಣಗೆರೆ. ಅನಿಲ್ ಅಂತ ಹೆಸರು.
ಹಾ, ಅನಿಲ್ ಅವ್ರ ಅವ್ರ ಹೆಸರೇ ಅನಿಲ.
ಅನಿಲ್ ಅಂತ ಹೆಸರು.
ಒಳ್ಳೆ ಸೈಜ್ ಐತಿ ನೋಡ್ರಿ. ನೀವೇನ್ ಹೇಳಿದ್ರಿ ರೇಟ?
ರೇಟು ನಾವು ನಲ್ವತ್ತೆಂಟು ಹೇಳಿದ್ವಿ ಅಣ್ಣ.
ನಲ್ವತ್ತೆಂಟು. ಎಷ್ಟಕ್ಕೆ ತೊಗೊಂಡ್ರಣ?
ಮೂವತ್ತೆಂಟಕ್ಕೆ ವ್ಯಾಪಾರ ಆಗಿದೆ.
ಮೂವತ್ತೆಂಟು. ಓಪನ್ ಅಲ್ಲ
ಹಾ, ಎಂಟಲ್ಲ ಅಣ್ಣ.
ಸರ್? ಎಷ್ಟಲ್ಲ ಅಣ್ಣ ಅದ?
ಏ ಬಿಚ್ಚಿ ಅಲ್ಲೇ ನಡಿ ಬಾ, ನೀ ಬಿಚ್ಚಿ ಅಡ್ಡ ಬಿಚ್ಚಿ ಅಂತ ಹೋಗೇ ಬಿಡ, ನೀನು ನೆತ್ತ ಬೇಡ.
ಅಲ್ಲಾಗ
ಆ ಗಾಡಿ ಮಟ್ಟ ನಡಿ, ಇದ್ರ ಗಾಡಿ ಮಟ್ಟ.
ಆರಲ್ಲ, ಆರಲ್ ಸೈಜ್ ಮರಿ ನೋಡ್ರಿ. ವ್ಯಾಪಾರ ಆಗೈತೇನಣ್ಣ? ಏನು ಹೇಳಿರಿ ವ್ಯಾಪಾರ? ಐವತ್ತೆರಡ. ಎಷ್ಟಕ್ಕೆ ಕೇಳ ಹೊಂಟಾರ್ರಿ? ಸ್ವಲ್ಪ ತಿರ್ಗಿಸಲ್ಲ ಮರಿ. ಹ್ಞೂ, ಒಳ್ಳೆ ಸೈಜ್ ಐತಿ ನೋಡ್ರಿ, ಕೆಂಗೂರಿ. ಹಾಂ, ಏನು ಹೇಳಿ ಅಣ್ಣ ವ್ಯಾಪಾರ? ಇಪ್ಪತ್ತೆರಡು ಸಾವಿರ. ಮರಿ ಕುರಿನಾ? ಹ್ಞೂ, ಎಷ್ಟಕ್ಕೆ ಕೇಳ ಹೊಂಟಾರಣ್ಣ? ಹಾಂ, ಹದಿನೆಂಟಕ್ಕೆ ಕೇಳ ಹೊಂಟಾರ. ಆಯ್ತಾ? ಯಾವ ಜಾತಿದ ಅಂದ್ರೆ ಇದು ಮೌಳಿ ಜಾತಿದ. ಭಾರಿ ಐತಿ ನೋಡ್ರಿ, ಉದ್ದ ಕಿವಿ ಮಸ್ತ್ ಐತಿ. ಏನು ಹೇಳಿರಿ ವ್ಯಾಪಾರ? ಇಪ್ಪತ್ತೈದಾ? ಇಪ್ಪತ್ತೈದು ಸಾವಿರ. ಸ್ವಲ್ಪ ತಿರ್ಗಿಸೋಣ,
ಅಣ್ಣ ಹೊಳೆ ಬನ್ನಿಲ್ಲ ಅಣ್ಣ, ನಾನು ಬನ್ನಿಲ್ಲ.
ಹೆಂಗೈತೆ ನೋಡ್ರಿ ಮರಿ ಅದ.
ಯಾವ್ರ ಐತ್ರಿ?
ಏನು ಹೇಳಿ ಸೌಕರ್ಯ ಇದ್ರದ್ದು ರೇಟ? ವ್ಯಾಪಾರ ಏನು ಹೇಳಿರಿ? ಇವ್ರದೇನ್ರಿ ಅಣ್ಣ, ನಿಮ್ದೇನ ಅದು? ಎಷ್ಟು ಹಲ್ಲಾಗ ಐತ್ರಿ ಅದು? ಎರಡಲ್ಲ ಐತ್ರಿ. ವ್ಯಾಪಾರ ವ್ಯಾಪಾರ ಇಪ್ಪತ್ತೆಂಟು.
ಹತ್ತು ಮರಿ ಇದಾವ್ರಿ.
ಎಳಗಮರಿ ಅಲ್ಲ ಎಲ್ಲ?
ಹಾಂ, ಹ್ಞೂ,
ಎಳಗಮರಿ ಎಷ್ಟಕ್ಕಾದ್ರಿ ವ್ಯಾಪಾರ? ಏಳು ಸಾವಿರದ ಏಸ್ ಮರಿ ಅದಾವ್ರಿ?
ಏಳು ಸಾವಿರದ ಎರಡು ನೂರು. ಇವು ಹತ್ತು ಮರಿ ಇದಾವ್ರಿ.
ಹ್ಞೂ, ಒಳ್ಳೆ ಸೈಜ್ ಅದ, ಏಳು ಸಾವಿರದ ಎರಡು ನೂರು.
ಆತ ಇಡು.
ಏ ವಿಠಣ್ಣ ಬರ್ರಿ ಬರ್ರಿ, ಬಾಣ ಬಾಣ, ನಾ ಬಂದೇನ್ ಬಾಣ.
ನಮ್ಮ ಸೌಕರ್ ಬಂದ ಮಲಕ. ನಿನ್ನ ಸುದ್ದಿ ತೆಗ್ದಿತ್ತು ನೋಡಿ, ಯಾಕೆ ಇವತ್ತು ಬಂದೇ ಇಲ್ಲ ಅಂತಂದ.
ಹುಡ್ಕಾದಿದ್ರೇನಣ್ಣ?
ಇವು ಆರು ಮರಿದ ಸೌಕರ, ಕಮ್ಮಿ ಬಜೆಟ್ನಾಗ ಜೀವನ ಮಾಡಾಕ.
ಹಾ ಹಾ
ಹಾ, ಇವು ಪರವಾಗಿಲ್ಲ.
ಹಾ,
ಎಲ್ಲಕ್ಕೆಲ್ಲ ಏಳುವರೆ ಕೊಟ್ಟು ಬಿಡ್ತೀವಿ ನೋಡಿ ಮಲಕ. ಎಂಟುವರೆ ಒಂಬತ್ತು ಹೇಳ್ತೀವಿ, ಏಳುವರೆ ಕೊಟ್ಟು ಬಿಡ್ತೀವಿ.
ಏಳುವರೆದಂಗೆ ಕೊಡಾತ್ರಿ.
ಹಾ, ಕೊಟ್ಟು ಬಿಡ್ತೀವಿ ಮಲಕ.
ಏಸ್ ಮರಿ ತೊಗೊಂಬಂದಿದ್ ಸೌಕರ?
ಇವತ್ತು ಇಪ್ಪತ್ತು ಮರಿ ತಂದಿದ್ದು ಮಲಕ, ಇವು ಆರು ಉಳ್ದ ನೋಡಿ ಮಲಕ.
ಇಪ್ಪತ್ ಆರು ಉಳ್ದಾವ.
ಹಾ, ಆರು ಉಳ್ದ ಮಲಕ.
ಎಷ್ಟಕ್ಕೆ ವ್ಯಾಪಾರ ಮಾಡಿದ್ರಿ
ಒಂಬತ್ತುವರೆ, ಹತ್ತುವರೆ, ಹನ್ನೊಂದು, ಹನ್ನೆರಡು, ಹದಿಮೂರುವರೆ ಫೈನಲ್ ಮಾಡಿ ಮಲಕ.
ಫೈನಲ್? ಅಣ್ಣ ನಿಮ್ದು ಯಾವ ಸಂತಿಗೆ ಹೋಗ್ತೀರಿ ವಿಠಲ್ ಅಣ್ಣ?
ಆ ಕೆರೂರು, ಮುಧೋಳ ಮತ್ ಕಿತ್ತೂರು, ಹಾವೇರಿ ಹೋಗಿ ಮಲಕ. ಆ Yaragatti.
ನಿಮ್ಮ phone number?
Double eight six one double five seven three seven five.
Double eight six one double five seven three seven five.
ಹ್ಞೂ ಮಲಕ.
Almost ಜವಾರಿ ಮರಿ ರೀ.
ಯಾರು ಸಂಪರ್ಕಿಸ್ಬೇಕಾದ್ರೆ ನಮ್ಮ ನಂಬರ್ಗೆ ಫೋನ್ ಹಚ್ಚಿರಿ, ಎಲ್ಲ ಥರದ ಮರಿ ತಂದು ಕೊಡ್ತೀವಿ.
ಇಲ್ಲಿವರೆಗೂ ಫೋನ್ ನಂಬರ್ ಕೊಟ್ಟಿರಿ, ಫೋನ್ ಬಂದಾವ?
ಆ ಬಂದ ಮಲಕ್ರ ಮರಿ ಒಂದು ಹತ್ತು ಮರಿ ಸೀಲ್ ಆಗ್ಯಾವ ಈಗ.
ಹಾ ಹಾ, ನಮ್ ನಮ್ಮ ಸಬ್ಸ್ಕ್ರೈಬರ್ ಯಾರು ಫೋನ್ ಮಾಡ್ಯಾರ?
ಹಾ, ಸೀಲ್ ಆಗ್ಯಾವ. ಹಾ, ಮಾಡ್ಯಾರ ಮಲಕ್ರ, ಮಾಡ್ಯಾರ.
ಕೆರೂರು ಸಂತೆಗಾಗಿರ್ಬೋದು.
ಎಲ್ಲಾ ಸಂತ್ಯಾರ ಹೋದಾರ ಮ ಭೇಟಿ ಆಗಿರ್ತಾರ, ಕೇಳ್ತಾರ, ಮತ್ತ ಫೋನು ಮಾಡಿ ತೊಗೊಂಡ್ ಹೋಗ್ಯಾರ.
ಮತ್ತೆ ಇದ ಖುಷಿಗೆ ನನಗೇನಾರ ಒಂದ್ ಮರಿ ಗಿಫ್ಟ್ ಆಗಿ ಕೊಡ್ತೀಯ?
ಹಾ, ಫ್ರೀ ಕೊಡ್ತೀನಿ ನಿಮ್ಗೆ.
ಒಳ್ಳೆ ಸೈಜ್ ಮರಿ ತಗೊಬಂದಿರ್ತಾರ ನೋಡ್ರಿ ಇವರೆಲ್ಲ, ಫುಲ್ ಜವಾರಿ ಮರಿ. ಆಲ್ಮೋಸ್ಟ್ ಎರಡ್ ತಿಂಗಳ ಎರಡೂವರೆ ತಿಂಗಳದ ಮರಿ ಇರ್ತಾವ ನೋಡ್ರಿ ಇವೆಲ್ಲ. ಅಕ್ಕಾರ ಏನ್ ಹೇಳಿರಿ ವ್ಯಾಪಾರ?
ಹನ್ನೆರಡುವರೆ ಆಯ್ತು ನೋಡ್ರಿ.
ಹಾ, ಹನ್ನೆರಡುವರೆ ಸಾವಿರ, ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ ಮರಿ. ಒಳ್ಳೆ ಸೈಜ್ ಅದ, ಹೈಟ್ ಲೆಂತ್ ಕೊಂಬದಾಗ. ಮರಿ ಸೆಲೆಕ್ಷನ್ ಅಣ್ಣ, ಮರಿ ಸೆಲೆಕ್ಷನ್ ಹೆಂಗ್ ಮಾಡ್ಬೇಕು ನೀ ಹೇಳ್ಕೊಡು.
ಹಾ, ನೀ ಹೇಳಪ್ಪ.
ಏ ನೀವ ಹೇಳುದು ಅದ್ರ ಬಗ್ಗೆ ಬೇಡ ನಮ್ಗೆ.
ಹೇಳ ಹೇಳ ಮಾಹಿತಿ ಹೇಳ್ಕೊಡ, ಹೆಂಗ್ ಸೆಲೆಕ್ಷನ್ ಮಾಡ್ಬೇಕ.
ಏ, ನೀ ಹೇಳ, ಹಳೆವಾಗಿ
ಅವ್ರೇ ಹೇಳುದೇನ.
ವ್ಯಾಪಾರ ಮಾಡ್ತೀನಿ ಹೇಳ್ಕೊಡ್ಬೇಕ, ಇಲ್ಲೇ ಕೇಳ್ತಿರ್ತಾರೆ ಹೆಂಗ್ ಸೆಲೆಕ್ಷನ್ ಮಾಡ್ಬೇಕಂತಂದೇಳಿ. ಹೇಳ ನೋಡೋಣ ಪಟ್ನ.
ಸಣ್ಣ ಕಿವಿ ಅಣ್ಣ ಮರಿ,
ಹಾ, ಜೋರ್ಲೆ.
ಸಣ್ಣ ಕಿವಿ ಇರ್ಬೇಕಣ್ಣ ಮರಿ, ನಡ್ದಾಗ ಗಟ್ಟಿ ಇರ್ಬೇಕು ಮರಿ, ಕೊಂಬ್ನ್ಯಾಗೆಲ್ಲ ಪಿಂಡ್ ಇರ್ಬೇಕು, ಸೀದ ಇರ್ಬೇಕು, ಎನಮಾತ್ ಇರಬಾರ್ದು ಮರಿ, ಆ ಥರ ಎಲ್ಲ ಇರ್ಬೇಕು.
ಹಾ ಹಾ ಹ್ಮ್ ಹ್ಮ್ ಅಚ್ಚಾ, ವ್ಯಾಪಾರ ಈಗ market ನಾಗ ತಗೊಂಡೋಗಿರ್ತೀವಿ, ಜ್ವರ ಬಂದಿರ್ತಾವ, ಮತ್ತೆ ಅದ ಹೆಂಗ ನೀವು ನೋಡ್ತೀರಿ?
ಇಂಜೆಕ್ಷನ್ ಅದು ಕೊಡ್ಬೇಕು ಮಲಕ್.
ಆರಾಮ್ ಇರಂಗಿಲ್ಲ ಬಾಯಾಗ ಬಟ್ ಬಟ್ಟಿಟ್ಟು ಹೆಂಗ್ ನೋಡ್ತೀರಂತ?
ಬಾಯಾಗ ಬಟ್ಟೆ ಇಟ್ರೆ ಗೊತ್ತಾಗತ್ತಣ್ಣ ಆಟೋಮೆಟಿಕ್.
ಹಾ, ಹೆಂಗ ಏನ ಬಟ್ ಇಟ್ರೆ ಹೆಂಗ ಜೊಲ್ ಹೆಂಗ್ ಬಂದಿರ್ತಾವಣ್ಣ? ಉಗುಳು ಯಾವ ತರ ಬಂದಿರ್ತದ? ಬುರುಕ್ ಬಂದಿರ್ತದ ಅಂದ್ರೆ ಮರಿ ಆರಾಮಿಲ್ಲ ಅಂತ ತಿಳ್ಕೊಬೇಕ. ಸರಿ, ಗಡ್ಡ್ಯಾಗ ಹತ್ರ ಇರ್ಬೇಕ, ದಪ್ಪ ಇರ್ಬೇಕ, ಸಣ್ಣ ಕಿವಿ ಇರ್ಬೇಕ, ಉದ್ದ ಬೇಸ್ ಇರ್ಬೇಕ, ಆಮ್ಯಾಗ ಸೊಂಟದಾಗ ಗಟ್ಟಿ ಇರ್ಬೇಕ ಮರಿ. ಹಂಗಂದ್ರ ಸೆಲೆಕ್ ಸೆಲೆಕ್ಷನ್ ಮೇನ್. ಒಳ್ಳೆ ಊರಣ ಊರಣ ಅಣ್ಣ, ಊರಣ ಊರಣ ಹೆಂಗಿರ್ಬೇಕ? ಕೂದ್ಲು ಹೆಂಗಿರ್ಬೇಕು ಊರಣ ಹೆಂಗ? ಇದ್ರಾಗ ತೋರ್ಸರ, ಇದ್ರಾಗ ತೋರ್ಸ, ಈ ತರ ಇರ್ಬೇಕ. ಇದು ನೋಡ್ರಿ ಲಾಸ್ಟ್ ಮರಿ ತೋರ್ಸತ್ತ. ಏ ಅಣ್ಣ ವಿಠಲಣ್ಣ, ನೀ ಎಕ್ಸ್ಪೀರಿಯನ್ಸ್ ಇದ್ದಾವ ಮಾತಾಡುವಲ್ಲಿ, ನಿಮ್ ಶಿಷ್ಯರ ಮುಂದ್ ಬಿಡಾತೀನಿ.
ಮಾತಾಡ್ಲಿ ಅಲ್ಲಿ ನಮಗೆ ಹಿಂದ್ ಮಾತಾಡ್ಲಿ ಈಗ.
ಮಾಡಿ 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 ಮಾಡೋಣ. ಒಳ್ಳೆ ಸೈಜ್ ಮರಿ ಅದ ನೋಡ್ರಿ ಇವೆಲ್ಲ, ಹೆವಿ ಸೈಜ್ ಅದ ನೋಡ್ರಿ. ಆಲ್ಮೋಸ್ಟ್ ಜವಾರಿ ಸೈಜ್, ಎರಡಲ್ಲ ಮೂರಲ್ಲ. ಹೇಳ್ರಿ ಅಕ್ಕರ, ಎಲ್ಲ ಹೋಗ್ಬೇಕ್ರಿ?
ಜೂಮ್ ಇಡ್ರಿ,
ದೂರ ಹೋಗ್ಬೇಕ್ರೆ? ಹ್ಞೂ, ದೂರ ಹೋಗ್ಬೇಕಂತ ನೋಡ್ರಿ ಅಕ್ಕರ.
ನಮ್ ಚಿಕನ್ ತೋರ್ಸ್ರಿ ಅದನ್ನ ಜೂಮ್ ಮಾಡಂತ ಹೇಳಿ ಅಷ್ಟೇ.
ಆಲ್ಮೋಸ್ಟ್ ಜವಾರಿ ಮರಿ ನೋಡ್ರಿ ಇವೆಲ್ಲ, ಎಲ್ಲ ಆಡಿಸುವಂತ ಮರಿ, ಕಣಕ್ ಆಡ್ಬೇಕಂತಂದ್ ಹೇಳಿ ಮರಿ.
ನರೇಂದ್ರ ಮೋದಿ
ಸಣ್ಣ ಇರ್ತಾಯಿಂದನ ಸಾಕ್ಬೇಕ ಅಂದ್ರ ಫುಲ್ ಫ್ರೆಂಡ್ಲಿ ಆಗಿರ್ತಾವ್ರಿ ಇವು ಮರಿ. ಅಣ್ಣ ಸೊಗರ ನಮ್ ಕಡೆ ನೋಡ್ರಿ ಒಂದ್ ಸ್ವಲ್ಪ, ಅಲ್ಲೇ ಒಳಗ ಒಳಗ ಮಾತಾಡತ್ತೀರಿ.
ಇಲ್ಲ ಬರ್ರಿ,
ಹಾ, ಏನ್ ತಗೊಂಬಂದಿರಿ?
ಬರೀ ಬಂದಿರಿ ನೋಡಿ ಸರ್.
ಇದೇ ಭಾರಿ ಐತಲ್ರಿ, ಒಳ್ಳೆ ಸೈಜ್ ಐತಲ್ರಿ ಇದೆ. ಯಾವ ಜಾತಿ ಇದ್ರಿ ಇದೆ?
ಇದು ಮೌಳಿ ಕತ್ತೈತ್ರಿ, ಜವಾರಿಯಾಗ ಮೌಳಿ ಕತ್ತೈತ್ರಿ.
ಹಾ, ಜವಾರಾಗ? ಹಾ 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 ಏನ್ ಹೇಳಿರಿ?
ಹೋರಿ
ಹಾ, ಅಯ್ಯೋ ದೊಡ್ಡ ಸೈಜ್ ತಗೊಂಬಂದ್ರ ನೋಡ್ರಿ ಬಾಜು.
ಹಾ, ಇದು ದೊಡ್ಡ ಐತ್ರಿ ಮಾಲಕ್ರ.
ಏನ್ ಹೇಳಿರಿ ವ್ಯಾಪಾರ? ಈ ದೊಡ್ಡ ಸೈಜ್
ಇಪ್ಪತ್ತೆರಡುವರೆ ಸಾವಿರ ಹೆಂಗ ಹೇಳ್ತೀವಿ.
ಇಪ್ಪತ್ತೆರಡುವರೆ ಭಾಳ ಆತಣ್ಣ. ಎಷ್ಟು ಕೇಳ ಹೊಂಟಾರ?
ಎಲ್ಲ ಹದಿನೆಂಟು ಸಾವಿರ ಕೇಳೋ ಕೊಟ್ಟಿಲ್ಲ, ಹದಿನೆಂಟು ಕೇಳೋ ಕೊಟ್ಟಿಲ್ಲ.
ಹಾ, ಹದಿನೆಂಟಕ್ ಬಂದು ಕೊಟ್ಟಿಲ್ಲ. ಒಳ್ಳೆ ಎಷ್ಟ್ ತಿಂಗಳದ ಮರಿ ಅಣ್ಣದ?
ಅಣ್ಣ ಇದು ಆರು ತಿಂಗಳ ಮರಿ ಐತಿ, ಇದು ನಾಲ್ಕು ತಿಂಗಳ ಮರಿ ಐತಿ.
ಆರು ಏಳು ತಿಂಗಳ ಮರಿನಾ? ಹ್ಮ್, ಒಳ್ಳೆ ಸೈಜ್.
ನಲವತ್ತೆರಡು ವಯಸ್ಸಿನ ಇಲ್ಲ.
ಹಾ, ಅವ್ರ ವಯಸ್ಸು ಆಳತ್ತಾರ ಮೂವತ್ತೆರಡು ವಯಸ್ಸು ಅಂತವ್ರು. ಯಾವ ಮರಿ ತೊಗೊಂಡ್ರ ಅವ್ರು? ಇಪ್ಪತ್ತು ಸಾವಿರ ಅಂದ್ರೆ ಭಾಳ ಅನ್ನತ್ತಾರ ನೋಡ್ರಿ. ಎಷ್ಟು ಎರಡು ಮರಿನಾ? ಮಾಡೋಣ ನೋಡೋಣ ಏನು ಮಾಡತ್ತಾರ.
ನಾ ಕೊಡ್ಬೇಕಂತ ನಿನಗೆ ಹೇಳಿ, ಕೊಡ್ಬೇಕಂತ ಹೇಳಿಲ್ಲ ನಿನಗೆ ವ್ಯಾಪಾರ ಕೊಡ್ಬೇಕಂತ ನಿನಗೆ ಯಾವ
ಎಷ್ಟು ಮರಿ ಅಣ್ಣ?
ನಾಲ್ಕು ಮರಿ ಅಣ್ಣ,
ನಾಲ್ಕು ಮರಿ. ಎಷ್ಟು ಕೇಳತ್ತೀರಿ?
ಇಪ್ಪತ್ತು ಸಾವಿರ ಕೇಳ್ಕೊಂತಾರ.
ಇಪ್ಪತ್ತು ಸಾವಿರ ರೂಪಾಯಿ ಕೇಳತ್ತಾರ ನೋಡಿ. ನೀವೇನು ಹೇಳಿರಿ?
ಇಪ್ಪತ್ನಾಲ್ಕು ಸಾವಿರ ಹೇಳಿ ನಾನು.
ಇಪ್ಪತ್ನಾಲ್ಕು ಸಾವಿರ ರೂಪಾಯಿ. ಆರು ಸಾವಿರ ರೂಪಾಯಿದಾಗ ಒಂದು. ನೀವು ಐದು ಸಾವಿರ ನೀವು ಐದು ಸಾವಿರ ರೂಪಾಯಿದಂಗೆ ಕೇಳತ್ತೀರ, ಅವ್ರು ಆರು ಸಾವಿರ ರೂಪಾಯಿದಂಗೆ. ಪರವಾಗಿಲ್ಲ.
ಅದಕ್ಕೆ
ನೋಡ್ರಲ್ಲ, ಮುಧೋಳ ಸಂತೆಗೂ ಜವಾರಿ ಮರಿ ಈ ರೇಟ್ನಾಗೂ ಸಿಗ್ತಾವ. ಅಂದ್ರೆ ಇವೆಲ್ಲ ಎರಡು ತಿಂಗಳದ ಮರಿ ನೋಡ್ರಿ, ಆಲ್ಮೋಸ್ಟ್ ಎರಡು ತಿಂಗಳದ ಮರಿ ಕೊಡ್ತಾರೆ ನಿಮಗೆ ಐದು ಸಾವಿರದ ಎಂಟುನೂರ, ಐದು ಸಾವಿರದ ಒಂಬೈನೂರ. ಚೌಕಾಸಿ ನೀವು ಹೆಂಗೆ ಮಾಡ್ತೀರಲ್ಲ ಅದ್ರ ಮೇಲೆ ಡಿಪೆಂಡ್. ಈಗ ಅವ್ರ ಆರಕ್ಕೆ ಕೇಳತ್ತಾರ, ಸಾರಿ ಇವ್ರ ಇವ್ರ ಐದಕ್ಕೆ ಕೇಳತ್ತಾರ, ಇವ್ರ ಆರಂಗೆ ಕೊಡತ್ತಾರ, ಬರ್ತಾರ ಅಲ್ಲೇ ಹಿಂದೆ ಮುಂದೆ ಬರ್ತಾರ ವ್ಯಾಪಾರ. ಚೌಕಾಸಿ ಹೆಂಗೆ ಮಾಡ್ತೀರಿ ಅದ್ರ ಮೇಲೆ ಡಿಪೆಂಡ್ ಅಷ್ಟೆ. ನೋಡ್ರಿ, ಇಪ್ಪತ್ತ್ಮೂರು ಅಂತಂದ್ರೆ ಹಿಂಗೆ ಆಲ್ಮೋಸ್ಟ್ ಅಲ್ಲಿಗೆ ಬಂದ್ರ ನೂರು ನೂರು ರೂಪಾಯಿ ಬಿಟ್ಟಂಗೆ ಆತ ಒಂದೊಂದು ಮರಿಗೆ. ಐದು ಸಾವಿರದ ಒಂಬೈನೂರು ರೂಪಾಯ್ದಂಗೆ ಹೇಳತ್ತಾರ. ಪ್ಯೂರ್ ಜವಾರಿ ನೋಡ್ರಿ, ಪ್ಯೂರ್ ಜವಾರಿ ಮರಿ ಈ ರೇಟ್ನಾಗೂ ನಿಮಗೆ ಮರಿ ಸಿಗ್ತಾವ. ಐದೂವರೆದಂಗೆ ಕೇಳೋಂಟಾರ ಅಂತ ನೋಡ್ರಿ. ಇವ್ರು ಕೊಡೋದೇ ಏಳುವರೆ, ಐದೂವರೆದಂಗೆ ಕೇಳೋಂಟಾರ. ಈ ಸೈಡ್ ನಮಗೆ ಎಳಗಾ ಮರಿ ಇರ್ತಾವ ನೋಡ್ರಿ ಆಲ್ಮೋಸ್ಟ್. ಏನು ಹೇಳ್ಯಾನ ವ್ಯಾಪಾರ?
ಎಂಟು ಸಾವಿರದ ಎರಡ್ನೂರು ಎಂಟು ಸಾವಿರದ ಎರಡ್ನೂರು
ಹಾಂ, ಎಂಟು ಸಾವಿರದ ಎರಡುನೂರು. ಎಷ್ಟು ತಿಂಗಳದ ಮರಿ ಅಣ್ಣ ಅವು?
ಒಂದ್ ಎರಡೂವರೆ ಮೂರು ತಿಂಗಳು
ಎರಡೂವರೆ ಮೂರು ತಿಂಗಳದ ಮರಿ ಅಂತ ನೋಡ್ರಿ. ಎಷ್ಟಕ್ಕೆ ಕೇಳೋಂಟಾರಣ್ಣ?
ಆರೂವರೆ ಆರು.
ಆರು ಆರೂವರೆ ಆರು ಸಾವಿರ ರೂಪಾಯ್ದಂಗೆ ಕೇಳೋಂಟಾರ. ಏನು ಹೇಳತ್ತೀರಣ್ಣ ವ್ಯಾಪಾರ?
ಇವು ಹನ್ನೊಂದುವರೆ ಸಾವಿರ ರೀ.
ಹನ್ನೊಂದುವರೆ ಸಾವಿರ. ಎಷ್ಟಕ್ಕೆ ಕೇಳೋಂಟಾರ್ರಿ?
ಇವನ್ನ ಒಂಬತ್ತು ಸಾವಿರ ಕೇಳತ್ತಾರೆ.
ಒಂಬತ್ತು ಸಾವಿರ ರೂಪಾಯ್ದಂಗೆ ಕೇಳತ್ತಾರ. ಎಷ್ಟು ಅದಾವಣ್ಣ ಮರಿ ಇವ?
ಇವು ಹದಿನೆಂಟು ಅದಾವ ರೀ.
ಎಷ್ಟು ತಿಂಗಳದ ಮರಿ ಇವು?
ಇವು ಮೂರು ಮೂರುವರೆ ತಿಂಗಳು ನೋಡ್ರಿ.
ಮೂರು ಮೂರುವರೆ ತಿಂಗಳದ ಮರಿ ನೋಡ್ರಿ. ಕೊಡುದ
ಈಗ ಕೇಳಿದ್ರೆ ಯಾವಾರ ಬಂತ ಕೊಡ್ತೀರಿ. ಹೊರ ನಮ್ಮ ಬಗೆಹರಿತಂದ್ರ ಏ ಅಂಥದ್ದಿಲ್ರಿ ನಮ್ದು, ಅಂಥದ್ದಿಲ್ರಿ.
ಆರು ಸಾವಿರ ರೂಪಾಯ್ದಂಗ? ಇಲ್ಲ, ಅಂಥದಿಲ್ಲ ಅಂಥದ್ದಿಲ್ಲ ಅನ್ನತ್ತಾರ.
ಒಂಬತ್ತರ ಮುಂದೆ ಇದೆ ಯಾವಾರ. ಒಂಬತ್ತರ ಸಾವಿರ ಕೇಳತ್ತಾರ, ಕೊಟ್ಟಿಲ್ಲ.
ಒಂಬತ್ತರ ಮ್ಯಾಗಾದ್ರೆ ಕೇಳ್ರಿ ಅನ್ನತ್ತಾರ. ಒಂಬತ್ತರ ಮ್ಯಾಗ ಕೇಳತ್ತಾರ ಅವ್ರು. ಒಂಬತ್ತರ ಮ್ಯಾಗ ಇತ್ತಂದ್ರೆ ಕೊಟ್ಟಿಲ್ಲ. ಅಣ್ಣ ವ್ಯಾಪಾರ ಆಗ್ಯಾವ? ಏನು ಹೇಳಿ ರೇಟ?
ಐವತ್ತೆರಡು ಹೇಳ್ತೀರಿ.
ಹಾಂ, ಜೋಡಿ ಹಾಲಲ್ಲಿ ಮರಿನಾ?
ಐವತ್ತೆರಡು ರೀ. ಒಂದು ಹಾಲಲ್ಲಿ ಐತಿ, ಒಂದು ಹಾಲು ಹಾಕೈತಿ.
ಯಾವ್ದು ಹಲ್ಲಾಗೈತ್ರಿ
ಎರಡು ಹಾಲಲ್ಲ ನಾವು ಕೆಚ್ಚಲ್ ಐತದ ಹಾಲು ಹಚ್ಚಲ್ಲ ಮಾರಾಯ.
ನೋಡ? ಇನ್ನೂ ಇಲ್ರಿ. ಅದೇ ಇಲ್ಲ ಅಣ್ಣ, ನೀ ಪಾಪ ಎದುರ್ಸಾಕತ್ತಿ ಅಲ್ಲಿ. ಏನು ಹೇಳಿರಿ ರೇಟ?
ಜೋಡಿಗೆ ಐವತ್ತೆರಡು ಹೇಳಿದ್ರಿ.
ಎಷ್ಟಕ್ಕೆ ಕೇಳೋಂಟಾರ್ರಿ?
ಇವನು ನಲವತ್ತೆರಡು ಕೇಳತ್ತಾರ.
ನಲ್ವತ್ತೆರಡು ಸಾವಿರ ರೂಪಾಯಿ ಕೇಳತ್ತಾರ.
ನಾವು ನಲವತ್ತೈದಾರು ಕೊಡ್ತೀವಿ ನಾವು.
ನಲ್ವತ್ತೈದು ಆದ್ರೆ ಕೊಡ್ತೀನಿ ಅನ್ನತ್ತೀರಿ. ಒಳ್ಳೆ ಸೈಜ್, ಹೈಟಲ್ಲ ಅಂತ ಚೆನ್ನಾಗದ ನೋಡ್ರಿ ಅಣ್ಣ. ನೋಡ್ರಿ ಹೆಂಗೆ ನೋಡ್ತಾರ. ಇಲ್ಲೊಂದು ಮರಿ ಚೆನ್ನಾಗೈತೆ ನೋಡ್ರಿ.
ಹೆವಿ ಸೈಜ್ ಐತೆ ನೋಡ್ರಿ. ಆಲ್ಮೋಸ್ಟ್ ಸೇಲ್ ಆಗ್ಯಾವ ಇವು. ಈ ಸೈಡಿಗೆ ಬಂದು ಕಟ್ಟ್ಯಾರ ಅವ್ರ, ಆಮೇಲೆ ಗಾಡಿ ಬಂದು ಹಾಕೊಂಡು ಹೋಗ್ತಾರ. ಇವು ಓಪನ್ ಇರ್ಬೇಕು ನೋಡ್ರಿ. ಆಲ್ಮೋಸ್ಟ್ ಸೇಲ್ ಆಗ್ಯಾವ ನೋಡ್ರಿ.